ರೈಟ್, ಆಪರೇಷನ್ ಸಿಂಧೂರಕ್ಕೆ ಸಿಕ್ತು ಮತ್ತಷ್ಟು ಸಾಕ್ಷ್ಯ. 2 ಹೊಸ ವಿಡಿಯೋಗಳನ್ನು ರಿಲೀಸ್ ಮಾಡಿದೆ ಸೇನೆ. ಮೇ 10ನೇ ತಾರೀಕು ಪಾಕ್ ಪೋಸ್ಟ್ ಅನ್ನು ಉಡಾಯಿಸಿತ್ತು ಸೇನೆ, ಅದರ ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿದೆ. ಪಾಕ್ ಪೋಸ್ಟ್ಗಳನ್ನು ಸೇನೆ ರಿಲೀಸ್ ಮಾಡಿದೆ, ಉಡೀಸ್ ಮಾಡಿದ ದೃಶ್ಯವನ್ನ ಸೇನೆ ರಿಲೀಸ್ ಮಾಡಿದೆ. ಮೇ 10ನೇ ತಾರೀಕು ಯಾವ ರೀತಿಯಲ್ಲಿ ಪಾಕಿಸ್ತಾನದ ಸೇನಾ ನೆಲೆಯನ್ನ ಧ್ವಂಸ ಮಾಡಿತ್ತು, ಆ ಒಂದು ಪೋಸ್ಟನ್ನು ಯಾವ ರೀತಿ ಧ್ವಂಸ ಮಾಡಿತ್ತು, ಆ ವಿಡಿಯೋಗಳನ್ನ ಸೇನೆ ರಿಲೀಸ್ ಮಾಡಿದೆ. ದೃಶ್ಯ ನೋಡಿ ಯಾವ ರೀತಿನಲ್ಲಿದೆ ಅಂತ. ಪಾಕ್ ಸೇನಾ ನೆಲೆಯನ್ನ ಧ್ವಂಸ ಮಾಡಿರ್ತಕ್ಕಂಥ ವಿಡಿಯೋವನ್ನ ಭಾರತೀಯ ಸೇನೆ ರಿಲೀಸ್ ಮಾಡಿದೆ. ಆಕ್ರಮಣ ಮಾಡಿದ್ರು ಅನ್ನುವಂಥದ್ದು. ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಧ್ವಂಸ ಮಾಡಿರುವ ವಿಡಿಯೋಗಳನ್ನ ಸೇನೆ ಬಿಡುಗಡೆ ಮಾಡಿದೆ. ಸಾಂಬಾ, jammu kashmir ದ ಸಾಂಬಾದಲ್ಲಿ ಇರ್ತಕ್ಕಂಥ ಪಾಕಿಸ್ತಾನದ ಸೇನಾ ನೆಲೆಯನ್ನ ಧ್ವಂಸ ಮಾಡಿರುವಂತಹ, ಗಡಿಯ ಆಚೆಗಿರುವಂತಹ ಸೇನಾ ನೆಲೆಯನ್ನ ಧ್ವಂಸ ಮಾಡಿರುವ ದೃಶ್ಯವನ್ನ ಸೇನೆ ರಿಲೀಸ್ ಮಾಡಿದೆ. ಅದನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಸೇನೆ 2 ಹೊಸ ವಿಡಿಯೋಗಳನ್ನ ರಿಲೀಸ್ ಮಾಡಿದೆ. ಮಾತೆತ್ತಿದ್ರೆ ಇಲ್ಲಿ ಸಾಕ್ಷ್ಯ ಕೊಡಿ ಸಾಕ್ಷ್ಯ ಕೊಡಿ ಅಂತ ಕೇಳ್ತಾರಲ್ಲ, ಅವ್ರುಗಳನ್ನ ಕಣ್ ಬಿಟ್ಬಿಟ್ಟು ನೋಡ್ಬೇಕಿದನ್ನ. ಸೇನೆ ಬಿಡುಗಡೆ ಮಾಡಿರ್ತಕ್ಕಂಥ ವಿಡಿಯೋಗಳು. ಮತ್ತೊಂದು ವಿಡಿಯೋ, ಸೇನೆ ಬಿಡುಗಡೆ ಮಾಡಿರುವ ವಿಡಿಯೋ, ಪಾಕ್ ಸೇನಾ ನೆಲೆಗಳನ್ನ ಯಾವ ರೀತಿನಲ್ಲಿ ಧ್ವಂಸ ಮಾಡಲಾಯಿತು ಅನ್ನುವಂಥ ದೃಶ್ಯಗಳು. ರೈಟ್, ಆಪರೇಷನ್ ಸಿಂಧೂರಕ್ಕೆ ಸಿಕ್ತು ಮತ್ತಷ್ಟು ಸಾಕ್ಷ್ಯ. 2 ಹೊಸ ವಿಡಿಯೋಗಳನ್ನ ರಿಲೀಸ್ ಮಾಡಿದೆ ಸೇನೆ. ಮೇ 10ನೇ ತಾರೀಕು ಪಾಕ್ ಪೋಸ್ಟ್ ಅನ್ನ ಉಡಾಯಿಸಿತ್ತು ಸೇನೆ, ಅದರ ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿದೆ. ಪಾಕ್ ಪೋಸ್ಟ್ಗಳನ್ನ ಸೇನೆ ರಿಲೀಸ್ ಮಾಡಿದೆ, ಉಡೀಸ್ ಮಾಡಿದ ದೃಶ್ಯವನ್ನ ಸೇನೆ ರಿಲೀಸ್ ಮಾಡಿದೆ. ಮೇ 10ನೇ ತಾರೀಕು ಯಾವ ರೀತಿಯಲ್ಲಿ ಪಾಕಿಸ್ತಾನದ ಸೇನಾ ನೆಲೆಯನ್ನ ಧ್ವಂಸ ಮಾಡಿತ್ತು, ಆ ಒಂದು ಪೋಸ್ಟನ್ನು ಯಾವ ರೀತಿ ಧ್ವಂಸ ಮಾಡಿತ್ತು, ಆ ವಿಡಿಯೋಗಳನ್ನ ಸೇನೆ ರಿಲೀಸ್ ಮಾಡಿದೆ.
ದೃಶ್ಯ ನೋಡಿ ಯಾವ ರೀತಿನಲ್ಲಿದೆ ಅಂತ. ಪಾಕ್ ಸೇನಾ ನೆಲೆಯನ್ನ ಧ್ವಂಸ ಮಾಡಿರ್ತಕ್ಕಂಥ ವಿಡಿಯೋವನ್ನ ಭಾರತೀಯ ಸೇನೆ ರಿಲೀಸ್ ಮಾಡಿದೆ. ಆಕ್ರಮಣ ಮಾಡಿದ್ರು ಅನ್ನುವಂಥದ್ದು. ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಧ್ವಂಸ ಮಾಡಿರುವ ವಿಡಿಯೋಗಳನ್ನ ಸೇನೆ ಬಿಡುಗಡೆ ಮಾಡಿದೆ. ಸಾಂಬಾ, jammu kashmir ದ ಸಾಂಬಾದಲ್ಲಿ ಇರ್ತಕ್ಕಂಥ ಪಾಕಿಸ್ತಾನದ ಸೇನಾ ನೆಲೆಯನ್ನ ಧ್ವಂಸ ಮಾಡಿರುವಂತಹ, ಗಡಿಯ ಆಚೆಗಿರುವಂತಹ ಸೇನಾ ನೆಲೆಯನ್ನ ಧ್ವಂಸ ಮಾಡಿರುವ ದೃಶ್ಯವನ್ನ ಸೇನೆ ರಿಲೀಸ್ ಮಾಡಿದೆ. ಅದನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಸೇನೆ 2 ಹೊಸ ವಿಡಿಯೋಗಳನ್ನ ರಿಲೀಸ್ ಮಾಡಿದೆ. ಮಾತೆತ್ತಿದ್ರೆ ಇಲ್ಲಿ ಸಾಕ್ಷ್ಯ ಕೊಡಿ ಸಾಕ್ಷ್ಯ ಕೊಡಿ ಅಂತ ಕೇಳ್ತಾರಲ್ಲ, ಅವ್ರುಗಳನ್ನ ಕಣ್ ಬಿಟ್ಬಿಟ್ಟು ನೋಡ್ಬೇಕಿದನ್ನ. ಸೇನೆ ಬಿಡುಗಡೆ ಮಾಡಿರ್ತಕ್ಕಂಥ ವಿಡಿಯೋಗಳು. ಮತ್ತೊಂದು ವಿಡಿಯೋ, ಸೇನೆ ಬಿಡುಗಡೆ ಮಾಡಿರುವ ವಿಡಿಯೋ, ಪಾಕ್ ಸೇನಾ ನೆಲೆಗಳನ್ನ ಯಾವ ರೀತಿನಲ್ಲಿ ಧ್ವಂಸ ಮಾಡಲಾಯಿತು ಅನ್ನುವಂಥ ದೃಶ್ಯಗಳು. ಆಲ್ರೈಟ್, ಆಪರೇಷನ್ ಸಿಂಧೂರಕ್ಕೆ ಸಿಕ್ತು ಮತ್ತಷ್ಟು ಸಾಕ್ಷ್ಯ. 2 ಹೊಸ ವಿಡಿಯೋಗಳನ್ನ ರಿಲೀಸ್ ಮಾಡಿದೆ ಸೇನೆ. ಮೇ 10ನೇ ತಾರೀಕು ಪಾಕ್ ಪೋಸ್ಟ್ ಅನ್ನ ಉಡಾಯಿಸಿತ್ತು ಸೇನೆ, ಅದರ ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿದೆ. ಪಾಕ್ ಪೋಸ್ಟ್ಗಳನ್ನ ಸೇನೆ ರಿಲೀಸ್ ಮಾಡಿದೆ, ಉಡೀಸ್ ಮಾಡಿದ ದೃಶ್ಯವನ್ನ ಸೇನೆ ರಿಲೀಸ್ ಮಾಡಿದೆ. ಮೇ 10ನೇ ತಾರೀಕು ಯಾವ ರೀತಿಯಲ್ಲಿ ಪಾಕಿಸ್ತಾನದ ಸೇನಾ ನೆಲೆಯನ್ನ ಧ್ವಂಸ ಮಾಡಿತ್ತು, ಆ ಒಂದು ಪೋಸ್ಟನ್ನು ಯಾವ ರೀತಿ ಧ್ವಂಸ ಮಾಡಿತ್ತು, ಆ ವಿಡಿಯೋಗಳನ್ನ ಸೇನೆ ರಿಲೀಸ್ ಮಾಡಿದೆ. ದೃಶ್ಯ ನೋಡಿ ಯಾವ ರೀತಿನಲ್ಲಿದೆ ಅಂತ. ಪಾಕ್ ಸೇನಾ ನೆಲೆಯನ್ನ ಧ್ವಂಸ ಮಾಡಿರ್ತಕ್ಕಂಥ ವಿಡಿಯೋವನ್ನ ಭಾರತೀಯ ಸೇನೆ ರಿಲೀಸ್ ಮಾಡಿದೆ.
ಆಕ್ರಮಣ ಮಾಡಿದ್ರು ಅನ್ನುವಂಥದ್ದು. ಪಾಕಿಸ್ತಾನದ ಸೇನಾ ನೆಲೆಗಳನ್ನು ಧ್ವಂಸ ಮಾಡಿರುವ ವಿಡಿಯೋಗಳನ್ನು ಸೇನೆ ಬಿಡುಗಡೆ ಮಾಡಿದೆ. ಸಾಂಬಾ, jammu kashmir ದ ಸಾಂಬಾದಲ್ಲಿ ಇರ್ತಕ್ಕಂಥ ಪಾಕಿಸ್ತಾನದ ಸೇನಾ ನೆಲೆಯನ್ನ ಧ್ವಂಸ ಮಾಡಿರುವಂತಹ, ಗಡಿಯ ಆಚೆಗಿರುವಂತಹ ಸೇನಾ ನೆಲೆಯನ್ನು ಧ್ವಂಸ ಮಾಡಿರುವ ದೃಶ್ಯವನ್ನ ಸೇನೆ ರಿಲೀಸ್ ಮಾಡಿದೆ. ಅದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಸೇನೆ 2 ಹೊಸ ವಿಡಿಯೋಗಳನ್ನ ರಿಲೀಸ್ ಮಾಡಿದೆ. ಮಾತೆತ್ತಿದ್ರೆ ಇಲ್ಲಿ ಸಾಕ್ಷ್ಯ ಕೊಡಿ ಸಾಕ್ಷ್ಯ ಕೊಡಿ ಅಂತ ಕೇಳ್ತಾರಲ್ಲ, ಅವ್ರುಗಳನ್ನ ಕಣ್ ಬಿಟ್ಬಿಟ್ಟು ನೋಡ್ಬೇಕಿದನ್ನ. ಸೇನೆ ಬಿಡುಗಡೆ ಮಾಡಿರ್ತಕ್ಕಂಥ ವಿಡಿಯೋಗಳು. ಮತ್ತೊಂದು ವಿಡಿಯೋ ಸೇನೆ ಬಿಡುಗಡೆ ಮಾಡಿರುವ ವಿಡಿಯೋ, ಪಾಕ್ ಸೇನಾ ನೆಲೆಗಳನ್ನ ಯಾವ ರೀತಿನಲ್ಲಿ ಧ್ವಂಸ ಮಾಡಲಾಯಿತು ಅನ್ನುವಂಥ ದೃಶ್ಯಗಳು. ಆಲ್ರೈಟ್, ಆಪರೇಷನ್ ಸಿಂಧೂರಕ್ಕೆ ಸಿಕ್ತು ಮತ್ತಷ್ಟು ಸಾಕ್ಷ್ಯ. 2 ಹೊಸ ವಿಡಿಯೋಗಳನ್ನ ರಿಲೀಸ್ ಮಾಡಿದೆ ಸೇನೆ. ಮೇ 10ನೇ ತಾರೀಕು ಪಾಕ್ ಪೋಸ್ಟ್ ಅನ್ನ ಉಡಾಯಿಸಿತ್ತು ಸೇನೆ, ಅದರ ವಿಡಿಯೋವನ್ನು ಕೂಡ ರಿಲೀಸ್ ಮಾಡಿದೆ. ಪಾಕ್ ಪೋಸ್ಟ್ಗಳನ್ನ ಸೇನೆ ರಿಲೀಸ್ ಮಾಡಿದೆ, ಉಡೀಸ್ ಮಾಡಿದ ದೃಶ್ಯವನ್ನ ಸೇನೆ ರಿಲೀಸ್ ಮಾಡಿದೆ. ಮೇ 10ನೇ ತಾರೀಕು ಯಾವ ರೀತಿಯಲ್ಲಿ ಪಾಕಿಸ್ತಾನದ ಸೇನಾ ನೆಲೆಯನ್ನ ಧ್ವಂಸ ಮಾಡಿತ್ತು, ಆ ಒಂದು ಪೋಸ್ಟನ್ನು ಯಾವ ರೀತಿ ಧ್ವಂಸ ಮಾಡಿತ್ತು, ಆ ವಿಡಿಯೋಗಳನ್ನ ಸೇನೆ ರಿಲೀಸ್ ಮಾಡಿದೆ.
ये कनौट का है।
ದೃಶ್ಯ ನೋಡಿ ಯಾವ ರೀತಿನಲ್ಲಿದೆ ಅಂತ. ಪಾಕ್ ಸೇನಾ ನೆಲೆಯನ್ನ ಧ್ವಂಸ ಮಾಡಿರ್ತಕ್ಕಂಥ ವಿಡಿಯೋವನ್ನ ಭಾರತೀಯ ಸೇನೆ ರಿಲೀಸ್ ಮಾಡಿದೆ.
ये कनौट का है।
ಆಕ್ರಮಣ ಮಾಡಿದ್ರು ಅನ್ನುವಂಥದ್ದು. ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಧ್ವಂಸ ಮಾಡಿರುವ ವಿಡಿಯೋಗಳನ್ನ ಸೇನೆ ಬಿಡುಗಡೆ ಮಾಡಿದೆ. ಸಾಂಬಾ, jammu kashmir ದ ಸಾಂಬಾದಲ್ಲಿ ಇರ್ತಕ್ಕಂಥ ಪಾಕಿಸ್ತಾನದ ಸೇನಾ ನೆಲೆಯನ್ನ ಧ್ವಂಸ ಮಾಡಿರುವಂತಹ, ಗಡಿಯ ಆಚೆಗಿರುವಂತಹ ಸೇನಾ ನೆಲೆಯನ್ನ ಧ್ವಂಸ ಮಾಡಿರುವ ದೃಶ್ಯವನ್ನ ಸೇನೆ ರಿಲೀಸ್ ಮಾಡಿದೆ. ಅದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಸೇನೆ 2 ಹೊಸ ವಿಡಿಯೋಗಳನ್ನ ರಿಲೀಸ್ ಮಾಡಿದೆ. ಮಾತೆತ್ತಿದ್ರೆ ಇಲ್ಲಿ ಸಾಕ್ಷ್ಯ ಕೊಡಿ ಸಾಕ್ಷ್ಯ ಕೊಡಿ ಅಂತ ಕೇಳ್ತಾರಲ್ಲ, ಅವ್ರುಗಳನ್ನ ಕಣ್ ಬಿಟ್ಬಿಟ್ಟು ನೋಡ್ಬೇಕಿದನ್ನ. ಸೇನೆ ಬಿಡುಗಡೆ ಮಾಡಿರ್ತಕ್ಕಂಥ ವಿಡಿಯೋಗಳು. ಮತ್ತೊಂದು ವಿಡಿಯೋ ಸೇನೆ ಬಿಡುಗಡೆ ಮಾಡಿರುವ ವಿಡಿಯೋ, ಪಾಕ್ ಸೇನಾ ನೆಲೆಗಳ.